Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ನ ಯಾವ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾದಾ ಬ್ಲೌಸು, ಲೈನಿಂಗ್ ಹಾಕದೇ ಇರುವಂಥ ಬ್ಲೌಸ್ ಇದು. ಇಲ್ಲಿ ತೋಳನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ನಾಲ್ಕು ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದೂವರೆ ಇಂಚು ಎಕ್ಸ್ಟ್ರಾ, ಕೆಳಗಡೆ ಒಂದು ಇಂಚ್ ಬಿಟ್ಕೊಂಡಿದ್ದೀನಿ, ಮೇಲ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ. ನೋಡಿ, ಇದು ಹೊಲಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಈ ಥರ ಇಟ್ಕೊಂಡಿದ್ದೀನಿ. ತೋಳನ್ನು ಉಲ್ಟಾನಾದರೂ ಇಟ್ಕೋಬೋದು, ಸೀದಾನಾದರೂ ಇಟ್ಕೋಬೋದು. ನಿಮಗೆ ಅಳತೆ ಗೊತ್ತಾಗಲ್ಲ, ಉದ್ದ ಎಷ್ಟಿದೆ ಅಗಲ ಎಷ್ಟು ತೊಗೋಬೇಕು ಅಂತ ಕೇಳ್ತಾ ಇದ್ರಲ್ಲ, ಅಗಲ ನೋಡಿ ಈ ಥರ ಫೋಲ್ಡಿಂಗ್ಸ್ ಹಾಕ್ಕೊಳ್ಳಿ, ಇದು ಕರೆಕ್ಟಾಗಿ ಬಂದುಬಿಡುತ್ತೆ. ಇಲ್ಲಿ ಹೊಲಿಗೆ ಇದರಿಂದ ಮೇಲಕ್ಕೆ ಒಂದು ಅರ್ಧ ಇಂಚು, ಮೇಲಕ್ಕೆ ಒಂದು ಲೈನು, ಹೊಲಿಗೆಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು, ಅದ್ರ ಮೇಲ್ಗಡೆ ಇನ್ನೊಂದು ಪಾಯಿಂಟು. ನೋಡಿ, ಇದು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಹೊಲಿಗೆ ಬಂದಿರುತ್ತಲ್ಲ, ಆ ನೀಟಿಗೆ ನಮ್ಮದು ಹೊಲಿಗೆ ಬರಬೇಕು. ಈ ಥರ ಬರ್ಕೊಳ್ಳೋದ್ರಿಂದ ನಮ್ಮದು ಇದೇ ನೀಟ್ಗೆ ಹೊಲಿಗೆ ಬರಬೇಕು ಅಂತ ಗೊತ್ತಾಗುತ್ತೆ. ಇಲ್ಲಿ ಹೊಲಿಗೆ ಇರೋದಕ್ಕೆ ಒಂದು ಪಾಯಿಂಟು, ಅದ್ರ ಮೇಲಕ್ಕೆ ಕಟ್ ಮಾಡ್ಕೊಳೋದಕ್ಕೆ ಒಂದು ಪಾಯಿಂಟು. ನೀವು ಅಳತೆ ಮಾಡ್ಕೊಳೋದು ಬೇಡ, ಈ ಥರ ನೀವು ಮಾರ್ಕ್ ಹಾಕ್ಕೊಳ್ಳಿ, ಈಸಿ ಆಗುತ್ತೆ. ಈಗ ನಾವು ಮೇಲ್ಗಡೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ವಲ್ಲ ಎಕ್ಸ್ಟ್ರಾ ಅರ್ಧ ಇಂಚು ಅಂತಂದು ಹೇಳ್ಬಿಟ್ಟು, ಅದಕ್ಕೊಂದು ಲೈನ್ ಹಾಕ್ಕೊಳ್ಳೋಣ. ಅದು ಡೌನ್, ಅದು ಅವ್ರದ್ದು ಎಷ್ಟು ಡೌನ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗತ್ತೆ. ಈಗ ಎಲ್ಲ ಬ್ಲೌಸಿಗೂ ನಮಗೆ ಎಷ್ಟು ಡೌನ್ ತೊಗೋಬೇಕು ಅಂತ ಗೊತ್ತಾಗಲ್ಲ ಅಂತ ಕೇಳ್ತಾ ಇದ್ರಲ್ಲ, ನೋಡಿ ಈ ಥರ ನೀವು ಅಳತೆನೇ ಅಳತೆ ಬ್ಲೌಸ್ನೇ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಡೌನ್ ಮಾಡ್ಕೊಂಡಿದ್ದಾರೆ ಅವರು ಅಂತಂದು. ಟೇಪಲ್ಲಿ ಬೇಕಂದರೆ ಅಳತೆ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನಾದರೂ ಅಳತೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಮೂರು ಇಂಚಿಗೆ ಡೌನ್ ಮಾಡ್ಕೊಂಡಿದ್ದಾರೆ ಈ ಸೈಜಿಗೆ. ಈಗ ಇದಕ್ಕೆ ಶೇಪ್ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ಒಂದು ಲೈನ್ ಹಾಕ್ಕೊಂಡು ಫ್ರೀ ಹ್ಯಾಂಡಾಗಾದರೂ ಹಾಕ್ಬೋದು, ಇಲ್ಲಾಂದರೆ ಈ ಥರ ಒಂದು ಸೆಂಟ್ರಿಗೆ ಒಂದು ಪಾಯಿಂಟು, ಅವೆರಡು ನಡುವೆ ಒಂದೊಂದು ಪಾಯಿಂಟ್ ಹಾಕ್ಕೊಂಡು ಮೂರು ಪಾಯಿಂಟ್ ಹಾಕ್ಕೊಂಡು ಒಂದೊಂದು ಕಾಲು ಕಾಲು ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಳ್ಳಿ ಫಸ್ಟು. ನೋಡಿ, ಈ ಪಾಯಿಂಟಿಗೆ ಈ ಸೆಂಟ್ರ್ ಪಾಯಿಂಟಿಗೆ ಜಾಯಿಂಟ್ ಮಾಡ್ಕೋಬೇಕು ಇಲ್ಲಿದ್ದ. ಹಾಗೆ ಕೆಳಗಡೆ ಕಾಲು ಇಂಚು ಇಳಿಸಿದ್ವಲ್ಲ, ಅಲ್ಲಿಗೊಂದು ಪಾಯಿಂಟಿಗೆ ಈ ಥರ ಎಸ್ ಥರ ಬರ್ಕೋಬೇಕು. ನೆಕ್ಸ್ಟು ಮೇಲ್ಗಡೆ ಇನ್ನೊಂದು ಅರ್ಧ ಇಂಚಿಗೆ ಡಿಫ್ರೆನ್ಸಿಗೆ ಇನ್ನೊಂದು ಪಾಯಿಂಟು, ಈ ಥರ ಲೈನ್ಸ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಈಗ ಕೆಳಭಾಗದಲ್ಲಿ ಎರಡು ಇಂಚಿನಷ್ಟು ಒಂದು ಒಂದು ಇಂಚಿನಷ್ಟು ಫೋಲ್ಡ್ ಮಾಡಿದ್ವಲ್ಲ, ಈ ಥರ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಮಗೆ ಇದು ಕರೆಕ್ಟಾಗಿ ಇದೇ ನೀಟಿಗೆ ಸ್ಟಿಚ್ ಮಾಡೋದಕ್ಕೆ ಗೊತ್ತಾಗುತ್ತೆ. ಈಗ ಇದನ್ನು ಓಪನ್ ಮಾಡಿಕೊಂಡು ಮುಂಭಾಗದ ಶೇಪನ್ನು ಕಟ್ ಮಾಡ್ಕೋಬೇಕು.
ಈ ಥರ ನೀವು ಫ್ರಂಟ್ ಪೋರ್ಷನ್ ಅಂತಂದೇಳಿ ಬರೆದಿಟ್ಕೊಂಡ್ರೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ಈಗ ಬ್ಲೌಸ್ ಬ್ಯಾಕ್ ಸೈಡಿಂದು ಲೆಂತ್ ಎಷ್ಟು ಉದ್ದ ಇದೆ ಅಂತ ಗೊತ್ತಾಗುತ್ತೆ. ಈ ಥರ ಅಳತೆ ಮಾಡ್ಕೊಳ್ಳಿ. ಹದಿನಾಲ್ಕು ಕಾಲಿದೆ, ನೀವು ಹದಿನಾಲ್ಕಕ್ಕೆ ಬೇಕಂದರೆ ರೆಡಿ ಮಾಡ್ಕೋಬೋದು. ಹದಿನಾಲ್ಕು ಕಾಲಿಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದು ಲೈನಿಂಗ್ ಹಾಕ್ತಾ ಇಲ್ಲ, ಹಂಗಾಗಿ ಒಂದೂವರೆ ಇಂಚಿನಷ್ಟು ಎಕ್ಸ್ಟ್ರಾನ ಬಟ್ಟೆ ಇದರಲ್ಲೇ ತೊಗೋಬೇಕು. ಅಕಸ್ಮಾತ್ ಬಟ್ಟೆ ಏನಾದರೂ ಕಡಿಮೆ ಇತ್ತು ಅಂದರೆ ಬೇರೆ ಪೀಸು ಇದೇ ಕಲರಿಂದೇ ತೊಗೊಂಡು ಒಂದು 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 ಕಾಲು ಇಂಚಿನಷ್ಟು ಬಟ್ಟೆ ಪೀಸ್ನ ಕಟ್ ಮಾಡಿಕೊಂಡು ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ ಎಮ್ಮಿಂಗ್ ಪಟ್ಟಿನ. ನೋಡಿ, ನಾನಿಲ್ಲಿ ಹದಿನೈದು ಮುಕ್ಕಾಲಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ರೆಡಿ. ಹದಿನಾಲ್ಕು ಇಂಚಿಗೆ ನಾನು ರೆಡಿ ಫೈನಲಾಗಿ ರೆಡಿ ಮಾಡ್ಕೊಳ್ತೀನಿ ಹದಿನಾಲ್ಕು ಕಾಲಿಗೆ. ಈಗ ಇಲ್ಲಿ ಶೋಲ್ಡರ್ ಬರುತ್ತೆ. ಇಲ್ಲಿ ಫಸ್ಟ್ ಒಂದು ಲೈನ್ ಹಾಕ್ಕೊಂಡು ಆ ಬ್ಲೌಸಲ್ಲಿ ಎಷ್ಟು ಬಂದಿರುತ್ತೆ ಭುಜ ಅಂತ ನೋಡ್ಕೊಳ್ಳೋಣ. ಯಾವ ರೀತಿ ಅಳತೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೀವೇನೋ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಇದೇ ಥರ ಎಲ್ಲ ಸೈಜಿಂದು ಬ್ಲೌಸ್ಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡೋದು, ಪೈಪಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಈಗ ಆಲ್ರೆಡಿ, ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ. ಆ ವೀಡಿಯೋಗಳನ್ನ ನೋಡಿಲ್ಲ ಅಂದರೆ ಪ್ಲೇ ಲಿಸ್ಟಲ್ಲಿ ಇರುತ್ತೆ ಫ್ರೆಂಡ್ಸ್, ನೋಡಿ. ನೋಡಿ, ಬ್ಲೌಸ್ನ ಈ ಥರ ಹಾಕ್ಕೊಂಡು ಶೋಲ್ಡರ್ನ ನೋಡ್ಕೋಬೇಕು. ಯಾವುದೇ ಸೈಜು ಬ್ಲೌಸ್ ಆದರೂ ಸರಿ ಇದೇ ಥರನೇ ಹಾಕ್ಕೊಂಡು ನೋಡ್ಕೋಬೇಕು. ಇಲ್ಲಿದ್ದ ಹತ್ತು ಇಂಚು ಭುಜ ಇದೆ, ಇದರಲ್ಲಿ ಅರ್ಧ ತೊಗೊಳ್ತಾ ಇದ್ದೀನಿ. ಐದು ಇಂಚು ರೆಡಿ ಸಿಗುತ್ತೆ ನಮಗೆ. ನೀವು ಬ್ಲೌಸ್ನ ಅಗಲ, ನೆಕ್ ಅಗಲ ಇಟ್ಕೊಂಡು ಜಾಸ್ತಿ ಅಗಲ ಮಾಡಿಕೊಂಡು ಅಳತೆ ಮಾಡ್ಕೋಬಾರ್ದು. ಕರೆಕ್ಟಾಗಿ ನೋಡಿಕೊಂಡು ಬ್ಲೌಸ್ದು ಶೋಲ್ಡರ್ ಎಷ್ಟು ಬ ಕರೆಕ್ಟಾಗಿ ಸಿಗುತ್ತೆ ನೋಡಿಕೊಂಡು ಅಳತೆ ತೊಗೋಬೇಕು. ಎರಡು ಮೂರು ಸರಿನಾದರೂ ಚೆಕ್ ಮಾಡ್ಕೊಳ್ಳಿ. ನೆಕ್ ಹಿಡಿತು ಎಷ್ಟು ಇದೆ ಅಂತಂದು ನಿಮಗೆ ಇಲ್ಲೇ ಗೊತ್ತಾಗುತ್ತೆ ನೋಡಿ. ನಾಲ್ಕೂವರೆ ಇದೆಯಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಎರಡು ಕಾಲು ಇಲ್ಲಾಂದರೆ ನೀವು ಎರಡು ಇಂಚು ಬೇಕಂದರೆ ತೊಗೋಬೋದು ಈ ಅಳತೆಗೆ. ನಾನು ಈ ಅಳತೆಗೆ ಎರಡು ಇಂಚು ತೊಗೊಳ್ತೀನಿ. ಹಾಗೆ ಲೆಂತು ಆರು ಮುಕ್ಕಾಲಿದೆ, ಸ್ವಲ್ಪ ಶೇಪ್ ಕೊಟ್ಟಿದ್ದಾರೆ ಅಷ್ಟೇ. ಆರು ಮುಕ್ಕಾಲು ಆರೂವರೆನೇ ಇಟ್ಕೊಂಡು ಆಮೇಲೆ ನೋಡಿಕೊಂಡು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಆರ್ಮೋಲ್ ಶೇಪ್ನ ನೋಡ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ ನೋಡಿ, ಸ್ಕೇಲ್ ಇಟ್ಕೊಳ್ಳಿ. ಈ ಥರ ಸ್ಕೇಲ್ ಇಟ್ಕೊಂಡ್ರು ನಿಮಗೆ ಕರೆಕ್ಟ್ ಸ್ಟ್ರೈಟ್ ಗೊತ್ತಾಗುತ್ತೆ. ಐದೂವರೆ ಇದೆ, ಐದು ಕಾಲು ಇಲ್ಲಾಂದರೆ ಐದೂವರೆ ತೊಗೋಬೋದು. ಫಸ್ಟ್ ಒಂದು ಐದು ಕಾಲಿಗೆ ಮಾರ್ಕ್ ಹಾಕ್ಕೊಂಡು ನಿಮಗೆ ಶೇಪು ಆರ್ಮೋಲ್ ರೌಂಡ್ ಕರೆಕ್ಟ್ ಸಿಕ್ಕರೆ ಸರಿ, ಇಲ್ಲಾಂದರೆ ಡೌನ್ ಮಾಡ್ಕೋಬೋದು ಇನ್ನೂ ಸ್ವಲ್ಪ. ಇಲ್ಲಿ ಭುಜದ ಅಗಲ ಎಷ್ಟು ಬರುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ರೆಡಿ ಎಷ್ಟಿದೆ, ಎರಡು ಕಾಲಿದೆಯಲ್ಲ. ನಿಮಗೆ ಇಲ್ಲಿ ಗೊತ್ತಾಗಲಿಲ್ಲ ಅಂದರೆ ಈ ಥರ ಓಪನ್ ಇದನ್ನು ಒಳಭಾಗದಿಂದನಾದರೂ ಅಳತೆ ತೊಗೋಬೋದು. ಮೇಲ್ಗಡೆಯಿಂದ ಗೊತ್ತಾಗದೇ ಇದ್ದರೆ ಒಳಭಾಗದಿಂದ ಅಳತೆ ತೊಗೋಬೋದು. ಇಲ್ಲಿದ್ದ ಅಳತೆ ತೊಗೊಳ್ಳಿ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮೂರು ಕಾಲಿಗೆ ಮೂರು ಮೂರು ಇಂಚಿಗೆ ನಾನು ಮೂರು ಇಂಚು ಒಂದು ಕಡ್ಡಿ ಜಾಸ್ತಿ ತೊಗೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ಮೂರು ಇಂಚು ತೊಗೋಬೋದು ಪೈಪಿಂಗ್ ಮಾಡ್ಕೊಳ್ಳೋದಾದರೆ. ಶೋಲ್ಡರ್ ಐದು ಐದು ಇಂಚಿಗೆ ತೊಗೊಳ್ತೀನಿ. ನಾಲ್ಕು ಮುಕ್ಕಾಲು ತೊಗೋಬೋದು, ಇಲ್ಲಾಂದರೆ ಐದು ಇಂಚು. ಇದು ಡೀಪ್ ನೆಕ್ ಆಗಿರೋದ್ರಿಂದ ನಾಲ್ಕು ಮುಕ್ಕಾಲು ತೊಗೋಬೋದು. ನಾನು ಐದು ಇಂಚು ತೊಗೊಳ್ತಾ ಇದ್ದೀನಿ. ಇಲ್ಲಿ ಐದು ಇಂಚು ಕೆಳಗಡೆ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿದ್ದ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ನೆಕ್ಸ್ಟು ಐದು ಕಾಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಐದು ಕಾಲು ಇಲ್ಲಾಂದರೆ ಐದೂವರೆ ತೊಗೊಂಡ್ರು ನಡೆಯುತ್ತೆ. ಇಲ್ಲಾಂದರೆ ಐದು ಇಂಚು ಬೇಕಂದರೆ ನೀವು ಆರ್ಮೋಲ್ನ ಇಟ್ಕೋಬೋದು, ಅದು ಬರುತ್ತೆ. ನಾವು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟನ್ನೇ ತೊಗೋಬೋದು. ಇಲ್ಲಿ ನಾವು ಭುಜ ನಾವು ಅಳತೆ ಮಾಡ್ಕೊಂಡಿದ್ವಲ್ಲ, ಮೂರು ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ಡೀಪು ಇಲ್ಲಿ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗದೇ ಇದ್ದರೆ ಈ ಥರ ಅಳತೆ ತೊಗೊಳ್ಳಿ. ಅಳತೆ ತೊಗೊಂಡು ನೀವು ಲೈನಿಂಗ್ ಬ್ಲೌಸ್ ಆದರೆ ಈ ಈ ಥರ ಆದರೆ ಇನ್ನೂ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಇದು ಲೈನಿಂಗ್ ಹಾಕದೇ ಇರೋದಾಗಿರೋದ್ರಿಂದ ಈ ಥರ ಅಳತೆ ತೊಗೊಳ್ಳಿ. ಕರೆಕ್ಟಾಗಿ ಬ್ಲೌಸ್ನ ಇದೇ ಥರ ಇಟ್ಕೊಂಡು ಅವ್ರದ್ದೇ ನೆಕ್ ಯಾವ ರೀತಿ ಇದೆ ಅದನ್ನೇ ನೀವು ಇಲ್ಲಿ ಮಾರ್ಕನ್ನು ಹಾಕ್ಕೊಳ್ಬೋದು. ನೋಡಿ, ಈ ಥರ ಕರೆಕ್ಟಾಗಿ ಜೋಡಿಸಿ ಇಟ್ಕೊಳ್ಳಿ. ಶೇಪ್ ಕರೆಕ್ಟಾಗಿ ಬರೋ ಥರ ಇಟ್ಕೋಬೇಕಿಲ್ಲಿ. ಫುಲ್ ಸ್ಟ್ರೈಟಾಗಿ ಇಟ್ಕೊಂಡಿರ್ರಿ. ಈ ಥರ ಇಟ್ಕೊಂಡು ಒಂದು ಲೈನನ್ನು ಹಾಕ್ಕೊಳ್ಬೇಕಿಲ್ಲಿ.
ಫಸ್ಟನೇ ಎಲ್ಲನೂ ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಮಾರ್ಕ್ ಹಾಕಿದ ಮೇಲೂ ನಾವು ಇನ್ನೂ ಒಂದು ಸಾರಿ ಚೆಕ್ ಮಾಡ್ಕೋಬೇಕು, ಇದು ಕರೆಕ್ಟಾಗಿ ಬಂದಿದೆಯಲ್ವಾ ಅಂತ. ಇದು ಪೈಪಿಂಗ್ ಮಾಡೋದ್ರಿಂದ ನಾನು ಕಾಲು ಇಂಚು ಮೇಲಕ್ಕೆ ತೊಗೊಳ್ತಾ ಇದ್ದೀನಿ. ಅದು ಪೈಪಿಂಗ್ ಆದಮೇಲೆ ರೆಡಿ ಅಲ್ಲಿಗೆ ಬಂದಿದೆ, ಹಾಗಾಗಿ ನಾನು ಕಾಲು ಇಂಚು ಮೇಲಕ್ಕೆ ತೊಗೊಳ್ತಾ ಇದ್ದೀನಿ. ಈಗ ನೋಡಿ, ಮೂರು ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗದೇ ಇದ್ದರೆ ಆ ಥರ ನೀವು ನೆಕ್ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು. ಇಲ್ಲಾಂದರೆ ಈ ಥರ ಸ್ಕೇಲು ಫಸ್ಟ್ ಯೂಸ್ ಮಾಡಿಕೊಂಡು ಅದಾದಮೇಲೆ ಶೇಪ್ ತೆಗಿಬೋದು. ಕರೆಕ್ಟ್ ಅದೇ ಅಳತೆಗೆ ಬರುತ್ತೆ ನೋಡಿ, ಇಷ್ಟರೊಳಗಡೆನೆ ಬಂದಿದೆ. ಇಲ್ಲಿ ನೀವು ಈ ಥರ ಶೇಪನ್ನು ಕೊಡಬೇಕು, ಈ ಥರ. ಈಗ ಆರ್ಮಲ್ ಶೇಪು ಜಾಸ್ತಿ ತೆಗೆದ್ರೆ ಏನಾಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಇಲ್ಲಿ ಒಂದು ಕಾಲು ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಇಂಚಿಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ನಾವೇನಾದರೂ ಇದಕ್ಕಿಂತ ಕೆಳಕ್ಕೆ ಜಾಸ್ತಿ ತೆಗೆದ್ವಿ ಅಂದರೆ ನಮಗೆ ಶೇಪ್ ಅನ್ನೋದು ಜಾಸ್ತಿ ಬರುತ್ತೆ, ಸ್ಟಿಚಿಂಗು ಮುಂದಕ್ಕೆ ಹೋಗ್ಬಿಡುತ್ತೆ. ಆವಾಗ ಬಾಡಿನಲ್ಲಿ ಫುಲ್ಲು ಲೂಸ್ ಲೂಸ್ ಬಂದಂಗಾಗುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ನೋಡಿಕೊಂಡು ಆರ್ಮೋಲ್ ಶೇಪ್ನ ಕರೆಕ್ಟಾಗಿ ಹಾಕಬೇಕು. ಈಗ ಬ್ಲೌಸಿನ ಸುತ್ತಳತೆ ಎಷ್ಟಿರುತ್ತೆ, ನಾಲ್ಕನೇ ಒಂದು ಭಾಗ ನೀವು ಇಲ್ಲಿ ಅಳತೆ ತೊಗೊಂಡಿದ್ದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಉಕ್ಸು ಕಡೆಯಿಂದ ಅಳತೆನಾದರೂ ತೊಗೊಳ್ಳಿ, ಇಲ್ಲಾಂದರೆ ಕಾಜಾ ಪಟ್ಟಿಯಿಂದನಾದರೂ ಅಳತೆ ತೊಗೋಬೋದು. ನೋಡಿ, ಈ ಹೊಲಿಗೆಯಿಂದ ಈ ಉಕ್ಸು ಕಡೆ ಎಷ್ಟಿರುತ್ತೆ, ಒಂಬತ್ತು ಕಾಲಿದೆ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ನಾವಿಲ್ಲಿ ತೊಗೋಬೇಕು. ನಾನು ಬ್ಲೌಸ್ ಬ್ಯಾಕ್ ಸೈಡಿಗೆ ಏನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಲ್ಲ, ಒಂಬತ್ತು ಕಾಲಿಗೆ ಪಾಯಿಂಟ್ ಹಾಕ್ಕೊಳ್ತೀನಿ. ಫ್ರಂಟ್ ಪೋರ್ಷನಿಗೆ ಮಾತ್ರ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು.
ಇಲ್ಲಿದ್ದ ಎರಡು ಇಂಚ್ ಎಕ್ಸ್ಟ್ರಾ, ನೀವು ಒಂದೂವರೆ ಇಂಚ್ ಎಕ್ಸ್ಟ್ರಾ ಬೇಕಂದರೆ ತೊಗೋಬೋದು. ನಾನಿಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇದನ್ನೇ ಬಟ್ಟೆನ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಫ ನಾವು ಓವರ್ಲಾಕ್ ಮಾಡ್ತಾ ಇಲ್ಲ, ಹಂಗಾಗಿ ಇದನ್ನೇ ಬಟ್ಟೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟಿರುತ್ತೆ ಅಷ್ಟನ್ನೇ ತೊಗೋಬೋದು, ಇಲ್ಲಾಂದರೆ ಬ್ಲೌಸ್ ಆ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅದನ್ನು ನಾಲ್ಕನೇ ಒಂದು ಭಾಗ ತೊಗೋಬೇಕು. ನೋಡಿ, ಇಲ್ಲಿ ಸೊಂಟದ ಸುತ್ತಳತೆನ ತೊಗೋಬೇಕು. ಉಕ್ಸ್ ಕಡೆಯಿಂದ ತೊಗೊಳ್ತಾ ಇದ್ದೀನಿ. ಮೂವತ್ತೊಂದಿದೆ. ಈ ಮೂವತ್ತೊಂದು ನಾಲ್ಕನೇ ಒಂದು ಭಾಗ ಮಾಡ್ಕೋಬೇಕು. ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ನಿಮಗೆ ಲೆಕ್ಕ ಸಿಗುತ್ತೆ. ನೋಡಿ, ಏಳು ಮುಕ್ಕಾಲಿದೆ. ಏಳು ಮುಕ್ಕಾಲಿಗೆ ಒಂದು ಪಾಯಿಂಟ್ ಹಾಕೊಂಡು ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಇಂಚ್ ಎಕ್ಸ್ಟ್ರಾನ ನಾನಿಲ್ಲೇ ತೊಗೊಳ್ತಾ ಇದ್ದೀನಿ. ಎಂಟು ಮುಕ್ಕಾಲಿಗೆ ಟಕ್ಸಿಂದು ಸೇರಿಸ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಇಲ್ಲಿದ್ದ ಎರಡು ಇಂಚ್ ಎಕ್ಸ್ಟ್ರಾ. ಈಗ ಇದನ್ನು ಪಾಯಿಂಟನ್ನು, ಇದು ಮಾರ್ಜಿನ್ ಇದು. ಈಗ ಆರ್ಮೋಲ್ ಶೇಪನ್ನು ಮಾರ್ಕ್ ಹಾಕ್ಕೊಳ್ಳೋಣ. ನಾವು ಏನು ಪಾಯಿಂಟ್ ಹಾಕ್ಕೊಂಡಿದ್ವಲ್ಲ ಇದೇ ಪಾಯಿಂಟಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಅಕಸ್ಮಾತ್ ನಾವೇನಾದರೂ ಜಾಸ್ತಿ ತೆಗೆದ್ರೆ, ಈಗ ತೋರಿಸ್ತೀನಿ ನೋಡಿ, ನಾವು ಇದಕ್ಕೂ ಕೆಳಕ್ಕೆ ತೆಗೆದ್ರೆ ಅರ್ಧ ಇಂಚ್ಗಟ್ಟಲೆ ಡಿಫ್ರೆನ್ಸ್ ಬರುತ್ತೆ. ಇದು ಎಷ್ಟಿದೆ ಆರ್ಮೋಲ್ನ ನೋಡ್ಕೋಬೇಕಿಲ್ಲಿ. ಇಲ್ಲಿ ಎಂಟು ಇಂಚು ಆರ್ಮೋಲ್ ಇದೆ. ಇದು ಕರೆಕ್ಟಾಗಿ ಇಲ್ಲಿ ಬರೋ ಥರ ನೋಡ್ಕೋಬೇಕಿಲ್ಲಿ. ನಾವೇನು ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿ ಭುಜದಲ್ಲಿ ನಾನು ಸ್ಟಿಚ್ ಮಾಡೋದಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. ಇಲ್ಲಿದ್ದ ಅಳತೆ ತೊಗೊಳ್ತಾ ಇದ್ದೀನಿ. ನೋಡಿ, ಅರ್ಧ ಇಂಚು ಇನ್ನೂ ಮುಂದಕ್ಕೆ ಹೋಗ್ತಾ ಇದೆ.
ಇದು ಕರೆಕ್ಟಾಗಿ ಎಂಟು ಇಂಚ್ಗೆ ಬರಬೇಕು. ಹಾಗಾಗಿ ನಾನು ಏನು ಫಸ್ಟಿಗೆ ಪಾಯಿಂಟ್ ಹಾಕ್ಕೊಂಡಿದ್ನಲ್ಲ ಒಂದು ಕಾಲು ಇಂಚ್ಗೆ, ಆ ಪಾಯಿಂಟಿಗೆ ನಾನು ಈ ಶೇಪನ್ನು ಕೊಟ್ಕೊಳ್ತೀನಿ. ಆವಾಗ ಅದು ಕರೆಕ್ಟಾಗಿ ಎಂಟು ಇಂಚ್ಗೆ ರೆಡಿ ಆಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ಈ ಒಂದು ಕಾಲು ಇಂಚ್ಗೆ ಕರೆಕ್ಟಾಗಿ ಶೇಪ್ ಹಾಕ್ಕೊಳ್ಬೇಕು. ಇದು ಅಲ್ಲ, ಈಗ ಅಳತೆ ತೊಗೊಳ್ತಿದ್ದೀನಿ. ಇಲ್ಲಿ ಮೇಲ್ಗಡೆ ಒಂದು ಅರ್ಧ ಇಂಚ್ ಬಿಟ್ಕೊಂಡು ಈಗ ಅಳತೆ ತೊಗೊಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಎಂಟು ಇಂಚ್ಗೆ ರೆಡಿ ಆಯಿತು. ಈ ಥರ ನೀವು ತೊಗೊಳ್ಳೋದ್ರಿಂದ ನಾವು ಸ್ಟಿಚ್ ಮಾಡಿದಾಗ ಎಕ್ಸ್ಟ್ರಾ ಬಟ್ಟೆ ಏನು ಉಳಿಯುತ್ತಲ್ಲ, ಆ ಬಟ್ಟೆ ಉಳಿಯೋದಿಲ್ಲ. ಉಬ್ಬಿದಂಗೆ ಆಗುತ್ತೆ ಅಂತಿರಲ್ಲ, ಸ್ಟಿಚ್ ಮಾಡಿದಾಗ ಆ ಥರ ಆಗೋದಿಲ್ಲ. ಅಕಸ್ಮಾತ್ ಏನಾದರೂ ಬಟ್ಟೆ ಏನಾದರೂ ಉಬ್ಬಿದಂಗೆ ಆಯಿತು ಅಂತ ಅಂದರೆ ಇನ್ನೊಂದು ಹೊಲಿಗೆ ಹಿಡಿದ್ರೆ ಬಗ್ಲು ಕೆಳಗಡೆ ಅದು ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಟಕ್ಸ್ ಬ್ಯಾಕ್ ಸೈಡಲ್ಲಿ ಒಂದೊಂದು ಟಕ್ಸ್ ಬರುತ್ತೆ ಅಂತ ಹೇಳಿದ್ನಲ್ಲ, ಈ ಥರ ಸೆಂಟ್ರಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಿದ್ದ ಒಂದು ನಾಲ್ಕು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ಉದ್ದ, ಹಾಗೆ ಅರ್ಧ ಅರ್ಧ ಇಂಚು. ಇಲ್ಲಿದ್ದ ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿ ತೆಗೆದ್ರೆ ಇದು ಸೈಡಲ್ಲಿ ಎಕ್ಸ್ಟ್ರಾ ಬರುತ್ತಲ್ಲ ಉದ್ದ, ಅದು ಕಡಿಮೆ ಆಗುತ್ತೆ, ಕರೆಕ್ಟ್ ಆಗುತ್ತೆ ಅವಾಗ. ಈಗ ಫ್ರಂಟ್ ಪೋರ್ಷನಿಂದ ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕಾಜಾಪಟ್ಟಿ ಮತ್ತು ಉಕ್ಸ್ ಪಟ್ಟಿಗೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಇಂಚಿನಷ್ಟು ಲೈನನ್ನು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಅರ್ಧ ಇಂಚು ನೀವು ಎಷ್ಟು ಹಿಡಿತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಕಾಲು ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಕ್ ಸೈಡಿಂದ ಏನಿರುತ್ತಲ್ಲ ಬ್ಲೌಸಿಂದು, ಅದನ್ನೇ ಈ ಥರ ಇಟ್ಕೊಂಡು ಫ್ರಂಟ್ ಪೋರ್ಷನಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮುಂಭಾಗಕ್ಕೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಆರ್ಮೋಲ್ ಶೇಪನ್ನು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಇಲ್ಲಿ ನೆಕ್ ಬಿಡ್ತಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ತೆಗೆದ್ಬಿಟ್ಟು ನೆಕ್ ಡೀಪ್ ಎಷ್ಟು ಬರುತ್ತೆ ಫ್ರಂಟ್ ಪೋರ್ಷನಿಗೆ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ಇದು ಆರ್ಮೋಲ್ ಶೇಪನ್ನ ಮಾರ್ಕ್ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮುಂ ಮುಂಭಾಗಕ್ಕೆ ಇಲ್ಲಿದ್ದ ಮುಕ್ಕಾಲು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಶೇಪನ್ನು ಬರ್ಕೋಬೇಕು. ಫ್ರೀಯಾಗಿ ಬರ್ಕೋಬೋದು, ಇಲ್ಲಾಂದರೆ ಈ ಥರ ಸ್ಕೇಲ್ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ರೌಂಡ್ ಶೇಪು ಕರೆಕ್ಟಾಗಿ ಬಂದುಬಿಡುತ್ತೆ ಇದರಲ್ಲಿ. ನೆಕ್ಸ್ಟ್ ಇಲ್ಲಿ ಆರೂವರೆಗೆ ಒಂದು ಪಾಯಿಂಟ್ ಹಾಕ್ಕೊಂಡು ನಾನು ನೆಕ್ ಡೀಪು ಎಷ್ಟಿರುತ್ತೆ ಅವ್ರದ್ದು ಬ್ಲೌಸಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಕಾಜಾಪಟ್ಟಿದು ತೊಗೊಂಡ್ರೆ ಮುನ್ ಅದು ಲೆಕ್ಕ ಗೊತ್ತಾಗೋದಿಲ್ಲ. ಈಗ ಉಕ್ಸ್ ಕಡೆದು ಇಟ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಗೊತ್ತಾಗುತ್ತೆ ನಮಗೆ, ಎಲ್ಲೇ ತನಕ ನಾವು ಮಾರ್ಕ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಉಕ್ಸ್ ಕಡೆದೇ ಕರೆಕ್ಟಾಗಿ ಗೊತ್ತಾಗೋದು.
ಈಗ ನೋಡಿ, ಇಲ್ಲಿದ್ದ ಇಲ್ಲೇ ತನಕ ಕರೆಕ್ಟಾಗಿ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಟಕ್ಸಿಗೆ ಅಂತ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಮೇಲ್ಗಡೆ ಒಂದು ಕಾಲು ಇಂಚಿನಷ್ಟು ಬಿಟ್ಕೊಂಡಿದ್ದೀನಿ. ಈಗ ಈ ಟಕ್ಸ್ ಪಾಯಿಂಟಿಗೆ ಒಂದು ಈ ಥರ ಲೈನ್ ಹಾಕ್ಕೊಳ್ಬೇಕು. ನಮಗೆ ಡಾಟ್ ಎಷ್ಟು ಡಿಫ್ರೆನ್ಸ್ ಇದೆ ಇಲ್ಲಿದ್ದ ಉಕ್ಸ್ಪಟ್ಟಿ ಕಡೆಯಿಂದ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾಲ್ಕು ಇಂಚಿನಷ್ಟು ದೂರ ಇದೆ, ಇಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಇಲ್ಲಿದ್ದ ಕೆಳಕ್ಕೆ ನಾವೇನು ಟಕ್ಸಿಂದು ಟಕ್ಸ್ ಡಾಟಿಂದ ಎಷ್ಟು ಉದ್ದ ಇದೆ ಅಂತ ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಅಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಇದು ಎಷ್ಟು ಡಿಫ್ರೆನ್ಸ್ ಆಗಿದೆ ಅಷ್ಟು ಡಿಫ್ರೆನ್ಸ್ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಎರಡೂವರೆ ಇಂಚಿನಷ್ಟು ಉದ್ದ. ಇದು ಟಕ್ಸ್ ಆಗಲ್ಲ ನೋಡಿ, ಟಕ್ಸ್ ಆಗಲ್ಲ ಯಾವ ರೀತಿ ತೊಗೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದೂವರೆ ಇದೆ, ನಾನು ಒಂದೂವರೆ ತೊಗೊಳ್ಳಲ್ಲ, ಒಂದು ಕಾಲು ತೊಗೊಳ್ತಾ ಇದ್ದೀನಿ. ತೆಳ್ಳಗಿರೋದ್ರಿಂದ ಒಂದು ಕಾಲು ಸಾಕಾಗತ್ತೆ. ಇದು ಸೊಂಟದ ಸುತ್ತಳತೆ ಮೂವತ್ತೊಂದು ಇದೆಯಲ್ಲ, ಅದನ್ನು ನಾವು ನಾಲ್ಕನೇ ಒಂದು ಭಾಗ ಕೆಳಭಾಗದಲ್ಲಿ ಹಾಕ್ಕೊಳ್ಬೇಕು. ಅದಕ್ಕೂ ಮುಂಚೆ ನಾನಿಲ್ಲಿ ಆರ್ಮೋಲ್ ಶೇಪ್ ತೆಗ್ದಿಲ್ಲ, ಹಾಗೆ ಬ್ಲೌಸು ಸುತ್ತಳತೆನೂ ಪಾಯಿಂಟ್ ಹಾಕ್ಕೊಂಡಿಲ್ಲ, ಅದನ್ನು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂಬತ್ತು ಕಾಲು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಇಂಚು ಮಾರ್ಜಿನ್ ಇದು. ಈಗ ಕೆಳಭಾಗದಲ್ಲಿ ಸೊಂಟದ ಸುತ್ತಳತೆ ಏಳು ಮುಕ್ಕಾಲು, ಏಳು ಮುಕ್ಕಾಲಿಗೆ ಒಂದು ಪಾಯಿಂಟ್ ಹಾಕೊ ಇಲ್ಲಿದ್ದ ಅಳತೆ ತೊಗೋಬೇಕು ಮೂರು ಇಂಚು. ಈ ಮೂರು ಇಂಚಿಂದ ಮುಂದಕ್ಕೆ ತೊಗೊಂಡು ಇಲ್ಲಿ ಏಳು ಮುಕ್ಕಾಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿದ್ದ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. ಇಲ್ಲಿ ನಮಗಿದು ಕರೆಕ್ಟ್ ಆಗುತ್ತೆ, ನಮಗೆ ಎಕ್ಸ್ಟ್ರಾ ತೊಗೊಳ್ಳೋದೇನು ಬೇಡ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಂದಿದ್ದೆ ಅಷ್ಟೇ ಮುಂದಕ್ಕೆ. ಇದು ಆರ್ಮೋಲ್ ಕೆಳಗಡೆ ಎಷ್ಟಿದೆ ನೋಡ್ಕೋಬೇಕಿಲ್ಲಿ. ನೋಡಿ, ಇಲ್ಲೇ ತನಕ ಬಂದಿದೆ. ಇದು ಟಕ್ಸ್ ಡಾಟಿಗೆ ಅಂತ ಬಿಟ್ಕೊಂಡಿದ್ದೀನಿ ಒಂದು ಅರ್ಧ ಇಂಚು. ಈಗ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಜಾಯಿಂಟ್ ಮಾಡ್ಕೋಬೇಕು. ನಮಗೆ ಹಿಂಭಾಗದ್ದು ಮತ್ತು ಮುಂಭಾಗದ್ದು ಡಿಫ್ರೆನ್ಸ್ ಬರುತ್ತೆ ಫೈನಲಾಗಿ ಸ್ಟಿಚ್ ಮಾಡುವಾಗ ಅಂತಿರಲ್ಲ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಯಾವುದು ಜಾಸ್ತಿ ಬರೋದಿಲ್ಲ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋನೂ ಅಪ್ಲೋಡ್ ಮಾಡ್ತೀನಿ ನೋಡಿ. ನೀವು ಕಲ್ ಹೊಸ್ದಾಗಿ ಕಲಿಯೋರಾದರೆ ಇನ್ನೂ ಈಸಿ ಆಗುತ್ತೆ, ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು, ಫೈನಲಾಗಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಥರ ಎಲ್ಲ ಪಾಯಿಂಟ್ ಹಾಕ್ಕೊಳ್ಬೇಕು. ನೀವು ಬಿಗ್ನರ್ಸ್ ಆದರೆ ಈ ಥರ ಎಲ್ಲ ಲೈನ್ಸ್ ಹಾಕ್ಕೊಳ್ಳೋದ್ರಿಂದ ಅದೇ ನೀಟಿಗೆ ನೀವು ಸ್ಟಿಚ್ ಮಾಡ್ತೀರಾ. ಕ್ರಾಸ್ ಬೆಲ್ಟು ಅಳತೆ ಮಾಡ್ಕೋಬೇಕು. ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡು ಮೂರುವರೆ, ಇನ್ನೊಂದು ಸೈಡು ಎರಡು ಮುಕ್ಕಾಲಷ್ಟು ತೊಗೊಳ್ತಾ ಇದ್ದೀನಿ.
ಆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟು, ಕೆಲವರು ಇನ್ನೂ ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ ಇರುತ್ತೆ, ನೋಡ್ಕೋಬೇಕು. ನಾನಿಲ್ಲಿ ನಾಲ್ಕು ಕ್ರಾಸ್ ಬೆಲ್ಟನ್ಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಏನು ಉಳಿದಿರುತ್ತಲ್ಲ ಇದರಲ್ಲೇ ನಾವು ಎಮ್ಮಿಂಗ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಇದು ಎಮ್ಮಿಂಗ್ ಪಟ್ಟಿ ಇಲ್ಲಾಂದರೆ ಪೈಪಿಂಗ್, ಥ್ರೆಡ್ ಪೈಪಿಂಗು ಕೂಡ ಇಷ್ಟರಲ್ಲೇ ಮಾಡ್ಕೋಬೇಕು. ಇದು ಕಾಜಾ ಪಟ್ಟಿ, ಉಕ್ಸ್ ಪಟ್ಟಿಗೆ ಇದು ಉಳಿದಿದೆಯಲ್ಲ, ಇದೊಂದು ಸ್ವಲ್ಪ ತಗೊಳ್ಳೋಣ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ.